ಪ್ರತಿದಿನ ದೇವರ ವಾಕ್ಯ.
ಎರಡು ಅರಸುಗಳು ಒಂಬತ್ತನೇ ಅಧ್ಯಾಯ ಮೂರನೆಯ ವಾಕ್ಯ. ತರುವಾಯ ಕುಪ್ಪಿಯಲ್ಲಿರುವ ಎಣ್ಣೆಯನ್ನು ಅವನ ತಲೆಯ ಮೇಲೆ ಹೊಯ್ದು, ನಾನು ನಿನ್ನನ್ನು ಇಸ್ರಾಯೇಲ್ಯರ ಅರಸನಾಗುವುದಕ್ಕೆ ಅಭಿಷೇಕಿಸಿದ್ದೇನೆಂದು ಯೆಹೋವನು ಅನ್ನುತ್ತಾನೆ ಎಂಬುದಾಗಿ ಹೇಳಿ ಕೂಡಲೇ ಕದ ತೆರೆದು ಓಡಿಹೋಗು ಎಂದು ಆಜ್ಞಾಪಿಸಿದನು. ಈ ವಾಕ್ಯದಲ್ಲಿ ಯೇಹು ಇಸ್ರಾಯೇಲರ ಅರಸನಾಗಿ ಅಭಿಷೇಕಿಸಲ್ಪಟ್ಟಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಪ್ರವಾದಿಯಾಗಿದ್ದಂಥ ಎಲೀಷನು ಪ್ರವಾದಿ ಮಂಡಳಿಯಲ್ಲಿ ಒಬ್ಬನನ್ನ ಕರೆದು ಕುಪ್ಪಿಯಲ್ಲಿ ಎಣ್ಣೆಯನ್ನ ತುಂಬಿಸಿಕೊಂಡು ಹೋಗಿ ಸೇನಾಧಿಪತಿಯಾಗಿದ್ದಂಥ ಯೇಹುವಿನ ಮೇಲೆ ಅದನ್ನ ಹೊಯ್ದು, ಯೆಹೋವನು ನಿನ್ನನ್ನು ಇಸ್ರಾಯೇಲರ ಅರಸನಾಗುವುದಕ್ಕೆ ಅಭಿಷೇಕಿಸಿದ್ದಾನೆ ಎಂಬುದಾಗಿ ಹೇಳು ಎಂದು ಕಳುಹಿಸಿಕೊಟ್ಟನು. ಅದೇ ರೀತಿಯಾಗಿ ಅವನು ಹೋಗಿ ಯೇಹುವನ್ನು ಹುಡುಕಿ ಅವನ ಮೇಲೆ ಆ ಎಣ್ಣೆಯನ್ನು ಹೊಯ್ದು, ಯೆಹೋವನು ನಿನ್ನನ್ನು ಇಸ್ರಾಯೇಲರ ಅರಸನಾಗಿ ಅಭಿಷೇಕಿಸಿದ್ದಾನೆ ಎಂಬುದಾಗಿ ಹೇಳಿದ ನಂತರ ಯೇಹುವಿನ ಜೀವಿತವೇ ಬದಲಾಯಿತು. ಅಲ್ಲಿಯವರೆಗೂ ಅವನು ಇಸ್ರಾಯೇಲ್ಯರ ಒಬ್ಬ ಸೇನಾಧಿಪತಿಯಾಗಿದ್ದನು. ಸೇನಾಧಿಪತಿ ಎಂದು ಹೇಳುವಾಗ ಅವನಿಗೆ ಯುದ್ಧ ವಸ್ತ್ರಗಳಿರುತ್ತವೆ, ಕತ್ತಿ ಇರುತ್ತದೆ, ರಥ ಇರುತ್ತದೆ, ಸೇವಕರಿರುತ್ತಾರೆ. ಇದೆಲ್ಲ ಇದ್ದರೂ ಕೂಡ ಅವನೊಂದು ಸಾಧಾರಣವಾದಂಥ ಒಂದು ಜವಾಬ್ದಾರಿಯನ್ನ ನಿರ್ವಹಿಸುತ್ತಾ ಇದ್ದನು. ಆದರೆ ಯಾವಾಗ ಅವನ ಮೇಲೆ ಕರ್ತನ ಅಭಿಷೇಕ ಸುರಿಸಲ್ಪಟ್ಟಿತೋ ಆಗ ಕರ್ತನ ಉದ್ದೇಶವನ್ನ ನೆರವೇರಿಸುವ ಹಾಗೆ ಅವನು ಕಾರ್ಯಗಳನ್ನ ಮಾಡುವವನಾಗಿ ಕರ್ತನಿಗೆ ವಿರೋಧವಾಗಿ ಎದ್ದಂಥ ಇಜಬೇಳಲನ್ನು ಸಂಹಾರ ಮಾಡುವಂತೆ, ಅವಳ ಕ್ರಿಯೆಗಳನ್ನು ಲಯ ಮಾಡುವಂತೆ ಅದ್ಭುತವಾದಂಥ ಕಾರ್ಯಗಳನ್ನು ನೆರವೇರಿಸಿದನು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮ್ಮಲ್ಲಿ ಅನೇಕ ಕಾರ್ಯಗಳು ಇರಬಹುದು, ಉಪಯೋಗಿಸಬಹುದಾದಂಥ ಅನೇಕ ವಿಷಯಗಳು ಇರಬಹುದು, ಪರಾಕ್ರಮಿಯಾಗಿ ನೀವು ಇರಬಹುದು, ಪ್ರಾರ್ಥನಾ ಜೀವಿತ ಇರಬಹುದು, ದೇವರು ಕೊಟ್ಟಿರುವಂಥ ಅನೇಕ ಕಾರ್ಯಗಳು ಇರಬಹುದು. ಆದರೆ ಒಂದು ಅಭಿಷೇಕ ನಿಮ್ಮ ಮೇಲೆ ಸುರಿಸಲ್ಪಡುವಂಥ ಸಮಯದಲ್ಲಿಯೇ ನೀವು ವಿಶೇಷ ಉದ್ದೇಶವುಳ್ಳವರಾಗಿ ಆ ಉದ್ದೇಶವನ್ನು ನೆರವೇರಿಸುವವರಾಗಿ ಕರ್ತನು ಬಯಸುವುದನ್ನು ಪೂರ್ಣವಾಗಿ ಪರಿಪೂರ್ಣತೆಗೆ ತರುವಂಥ ರೀತಿಯಲ್ಲಿ ಜೀವಿತವನ್ನು ಮುನ್ನಡೆಸುವುದಕ್ಕೆ ಸಾಧ್ಯವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಅಭಿಷೇಕವನ್ನ ನವೀಕರಿಸಿಕೊಂಡು ಅಭಿಷೇಕದಲ್ಲಿ ನಿಂತು ಪ್ರಾರ್ಥಿಸುವವರಾಗಿ ನೇಮಕವಾಗಿರುವಂಥ ಹೋರಾಟವನ್ನ ಜಯಕರವಾಗಿ ಮುಗಿಸುವಂತೆ ಹೋರಾಡುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಈ ದಿವಸಗಳಲ್ಲಿ ಅನೇಕರು ಮೊದಲಿನ ಯೇಹುವಂತೆ ಎಲ್ಲ ಕೂಡ ಇದೆ, ಆದರೆ ಶತ್ರುವಿಗೆ ವಿರೋಧವಾಗಿ ಯುದ್ಧವನ್ನ ಮಾಡದೆ ಎಲ್ಲೋ ಸುಮ್ಮನೆ ಇದ್ದಾರೆ. ಆದರೆ ನಿಜವಾದಂಥ ಅಂತ್ಯಕಾಲದ ಅಭಿಷೇಕ ನಿಮ್ಮ ಮೇಲೆ ಸುರಿಸಲ್ಪಡುವಂಥ ದಿವಸಗಳು ಈ ದಿವಸಗಳಾಗಿವೆ. ಅದು ನಿಮ್ಮ ಮೇಲೆ ಸುರಿಯುವಾಗ ಶತ್ರುವಿಗೆ ವಿರೋಧವಾಗಿ ನೀವು ಕೈ ಎತ್ತಿಯೇ ಎತ್ತುತ್ತೀರಾ, ಅವನ ಕಾರ್ಯಗಳನ್ನು ಲಯ ಮಾಡಿಯೇ ಮಾಡುತ್ತೀರಾ. ವಿಶೇಷವಾದಂಥ ಒಂದು ವೈರಾಗ್ಯ ನಿಮ್ಮ ಜೀವಿತವನ್ನು ಆಳ್ವಿಕೆ ಮಾಡುತ್ತದೆ. ಪರಿಶುದ್ಧಾತ್ಮನ ಅಭಿಷೇಕ ಕಾರ್ಯ ಮಾಡುತ್ತದೆ. ವೈರಿಯಾದರೂ ನಾಶವಾಗಿ ಹೋಗುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಆ ರೀತಿಯಾಗಿ ಜೀವಿತವನ್ನೇ ತಲೆಕೆಳಕಾಗಿ ಬದಲಾಯಿಸಿ ಕರ್ತನಿಗೋಸ್ಕರ ವೈರಾಗ್ಯವಾಗಿ ಶೋಭಿಸುವಂತೆ ಮಾಡುವಂಥ ಆ ಅಭಿಷೇಕವನ್ನು ಕರ್ತನಿಂದ ಅಪೇಕ್ಷಿಸಿ ಅದನ್ನು ಹೊಂದಿ ಅದರಲ್ಲಿ ಕಾರ್ಯಗಳನ್ನು ಮಾಡುವಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೇಹುವಾದರೂ ಸಾಧಾರಣ ಒಬ್ಬ ಸೇನಾಧಿಪತಿಯಾಗಿ ಅವನ ಬಳಿಯಲ್ಲಿ ಅನೇಕ ಆಯುಧಗಳು, ಯುದ್ಧ ಕವಚಗಳು, ರಥ ಇದೆಲ್ಲ ಕೂಡ ಇದ್ದರೂ ಸಾಧಾರಣವಾದಂಥ ಒಂದು ಜೀವಿತವನ್ನು ಜೀವಿಸುತ್ತಾ ಇದ್ದನು. ಆದರೆ ಯಾವಾಗ ಅವನ ಮೇಲೆ ಅಪ್ಪ ನಿನ್ನ ಅಭಿಷೇಕ ತೈಲವು ಸುರಿಸಲ್ಪಟ್ಟಿತೋ ಆಗ ಅವನು ಅಪ್ಪ ಉದ್ದೇಶವುಳ್ಳವನಾಗಿ ವೈರಾಗ್ಯವಾಗಿ ಹೋಗಿ ಇಜಬೇಳಲ ಕಾರ್ಯಗಳನ್ನು ಸಂಹರಿಸಿ ಲಯ ಮಾಡಿ ಹಾಕಿದ ಹಾಗೆ ದೇಶದಲ್ಲಿ ಕರ್ತನ ದೊಡ್ಡ ಬದಲಾವಣೆಗೂ ಶುದ್ಧೀಕರಣಕ್ಕೂ ಅವನು ಕಾರಣವಾದ ಹಾಗೆ ಈ ದಿವಸಗಳಲ್ಲಿ ಕರ್ತನನ್ನು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳನ್ನು ಅಂತಹ ಅಭಿಷೇಕ ತೈಲದಿಂದ ಅಪ್ಪ ನೀನು ಅಭಿಷೇಕಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅಂತ್ಯಕಾಲದ ಅಭಿಷೇಕ ಒಬ್ಬೊಬ್ಬರ ಮೇಲೆ ಕೂಡ ಸುರಿಯಲ್ಪಡಲಿ ಕರ್ತನೆ. ಅಪ್ಪ ಸ್ತೋತ್ರರಾಜ, ಮಂದರಾಗಿ ಜೀವಿಸುತ್ತಾ ಇರುವಂಥವರು ಚುರುಕಾಗಿ ವೈರಾಗ್ಯವಾಗಿ ಬದಲಾಗಲಿ. ಕತ್ತಿಗಳನ್ನು ಅಪ್ಪ ಉಪಯೋಗಿಸುವುದಕ್ಕೆ ಪ್ರಾರಂಭಿಸಲಿ. ನಿನ್ನ ವಾಕ್ಯವನ್ನು ಹಿಡಿದು ಶತ್ರುವಿನೊಟ್ಟಿಗೆ ಹೋರಾಡಿ ಅವನನ್ನ ಲಯ ಮಾಡುವಂತ ಮಕ್ಕಳಾಗಿ, ಪರಾಕ್ರಮಶಾಲಿಗಳಾಗಿ ಒಬ್ಬೊಬ್ಬರನ್ನ ಬದಲಾಯಿಸು, ಆಶೀರ್ವದಿಸು ಕರ್ತನೆ. ಮಹಿಮೆಯ ಕಾರ್ಯಗಳನ್ನು ನೀನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಹಿಡಿದಿಟ್ಟಿರುವಂಥ ಎಲ್ಲ ಹೋರಾಟಗಳು, ಸೈತಾನ ಕಾರ್ಯಗಳು ಕಡಿದು ಹಾಕಲ್ಪಡಲಿ. ಈ ಸಮಯದಲ್ಲಿ ಅಭಿಷೇಕದ ನಿಮಿತ್ತವಾಗಿ ನೊಗಗಳು ಮುರಿದು ಹಾಕಲ್ಪಡಲಿ. ಜೀವಿತಗಳು, ಕುಟುಂಬಗಳು ಸ್ವತಂತ್ರಗೊಳ್ಳಲಿ. ಸೈತಾನನು ನಾಶವಾಗಿ ಹೋಗಲಿ, ಅವನ ಕ್ರಿಯೆಗಳು ಲಯವಾಗಿ ಹೋಗಲಿ. ಈ ಸಮಯದಲ್ಲೇ ಯೇಸುವಿನ ನಾಮದಲ್ಲಿ ಬಿಡುಗಡೆಯನ್ನು, ಶುದ್ಧೀಕರಣವನ್ನು, ಆಶೀರ್ವಾದಗಳನ್ನು ಕಟ್ಟಲೆ ಇಡುತ್ತಾ ಇದ್ದಾನೆ. ನಿನ್ನ ಮಕ್ಕಳನ್ನು ಉಪಯೋಗಿಸು, ಆಶೀರ್ವದಿಸಿ, ಘನಪಡಿಸು. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.